ಇವ್ರಿಗೆ ಹೇಳಿದಾರೇನ್ರಿ?
ನನಗೊಂದು ಹೇಳಕ್ಕೆ ನಾ ಬಂದು ಈಗ ನಿಮ್ಗೆ
ನೀವು ಬಂದ ತಕ್ಷಣ ಹೇಳಿದ್ರ ಅವ್ರಿಗೆ ನಮ್ ಸಾಹೇಬ್ರು ಬರ್ತಾ ಇಲ್ಲ ಅಂತ? ಹಾ, ನಡೀತಾ ಇರ್ಲಿ ಬಿಡಿ. ಮೀಟಿಂಗ್ ನಡೀತಾ ಇರೋದೇ ಬಸವ ಜಯಂತಿ, ಭಗೀರಥ ಜಯಂತಿ ಮಾಡ್ಬೇಕು ಅಂತ. ನೀವ್ ಹೇಳ್ದೇನೆ ಅಲ್ಲಿ ಕೂತ್ಕೊಂಡ್ರೆ ನೀವ್ ಯಾರು ಬರ್ತೀರಿ ಅವರು ಬಸವ ಜಯಂತಿ ಮಾಡ್ಬೇಕಾ? ಬೇಡ ಬಿಡಿ, ನಾವು ಮಾಡ್ತೀವಿ ಬಸವ ಜಯಂತಿನ. ನಿಮ್ ಮೇಲೆ ಬಸವಣ್ಣ ಜಯಂತಿ ಮಾಡು ಅಂತ ಹೇಳಿದಾರ? ಭಗೀರಥರು ಜಯಂತಿ ಮಾಡು ಅಂತ ಹೇಳಿದಾರ? ಯಾಕೆ ಎಲ್ಲರೂ ಬಂದು ಹಿಂಗ್ ಕೂತ್ಕೋತೀರಿ ಮೆಲ್ಮೆಲ್ಗೆ? ಏನ್ ಕೇಳಿಸೋ ಜಯಂತಿ ಮಾಡಿದ್ವಿ, ಭಗೀರಥ ಜಯಂತಿ ಮಾಡಿದ್ವಿ, ಹತ್ತು ರೂಪಾಯಿ ಕೇಳಿದ್ವಲ್ರಿ. ಒಂದ್ ಮೀಟಿಂಗ್ ಅಟೆಂಡ್ ಮಾಡಕ್ಕಾಗಿಲ್ಲ ಅಂದ್ರೆ ಏನರ್ಥ ಅಂತ? ಹಾಗಾದ್ರೆ ಸಂಘ ಸಂಸ್ಥೆಗೆ ಬೆಲೆನೇ ಇಲ್ವಾ? ವೀರಶೈವ ಲಿಂಗಾಯತ್ ಮಹಾಸಭಾ, ಭಗೀರಥ್ ಮಹಾಸಭಾ, ಅದಕ್ಕೇನ್ ಬೆಲೆನೇ ಇಲ್ವಾ? ನೀವ್ ಹೇಳ್ದಂಗೆ ಯಾರು ಬರ್ತಾರೆ ನಿಮ್ ಮುಂದೆ ನಾವು ಬಸವ ಜಯಂತಿ ಮಾಡ್ಬೇಕು. ನಾವು ಏನು ಆಗ್ರಹ ಮಾಡ್ತಾ ಇದೀವಿ ತಹಸೀಲ್ದಾರ್ ಸಾಹೇಬ್ರೆ, ಈ ಜಯಂತಿನ ನೀವು ಪೋಸ್ಟ್ಪೋನ್ ಮಾಡಿ, ನೀವು ಮೀಟಿಂಗ್ನ ನೀವೆಲ್ಲಾ ಆಫೀಸರ್ಸ್ ಕರೆದ ದಿವಸಕ್ಕೆ ನಮ್ ಕರೀರಿ, ನಾವ್ ಇಲ್ಲೇ ಇರ್ತೀವಿ, ಎಲ್ಲಾರು ಲೋಕಲ್ ಇರೋರೆ ಬರ್ತೀವಿ. ಎಲ್ರಿಗೂ ಇಚ್ಛೆ ಇದ್ರೆ ಬರ್ಲಿ, ಇಚ್ಛೆ ಇಲ್ಲ ಅಂದ್ರೆ ನಾವು ಮಾಡ್ತೀವಿ. ತಾಲೂಕು ಆಡಳಿತದಿಂದ ಬಸವ ಜಯಂತಿ ಮಾಡ್ಲಿಕ್ಕೆ ನಾವು ಅಸಹಾಯಕರು ಅಂತ ಏನೋ ಒಂದು ಸ್ಟೇಟ್ಮೆಂಟ್ ಕೊಡಿ. ಬಂದಿಲ್ಲ, ಇವ್ರು ಯಾರು ಬರ್ತಾ ಇಲ್ಲ ಅಂದ್ರೆ ಯಾಕೆ ಇಷ್ಟು ನಿಮಿಷ ಮೇಲೆ ಬಸವ ಜಯಂತಿ ಮಾಡ್ಬೇಕು? ನಾವು ಮಾಡ್ತೀವಿ.
ಅರ್ಧಕ್ಕರ್ಧ ಅವತರಣ ಮಾಡಿಸ್ಕೊಂಡಂಗೆ ನಿಮ್ಮ ಹತ್ರ ನಾವು.
ನಾವು ಪ್ರತಿ ವರ್ಷ ಮಾಡಿದೀವಿ, ಯಾವತ್ತೂ ತಮ್ಮನ್ನು ಯಾವ ಅಧಿಕಾರಿ ಹತ್ರನೂ ಈ ಒಂದು ದಿವಸನೂ ಒಂದು ಲೆಟರ್ ಕೊಟ್ಟಿಲ್ಲ, ಮಾಡಿಲ್ಲ. ಯಾಕೆ ಈ ರೀತಿ ತಾರತಮ್ಯ? ಬಸವಣ್ಣ ಲಿಂಗಾಯತರಿಗೆ ಮಾತ್ರ ಮಾಡಿದಾರಾ?
ಆಯ್ತು, ಈಗ ನೆಕ್ಸ್ಟ್ ಡೇಟ್.
ಮಾಡಿ ಡೇಟ್ ಹೇಳಿ, ನೀವ್ ಹೇಳಿ, ನೀವ್ ಹೇಳಿ.